ನಮ್ಮ ಮುಖ್ಯಮಂತ್ರಿಗಳು ದಕ್ಷ ಮತ್ತು ಪ್ರಾಮಾಣಿಕರು ಅಂತ K J George ಹೇಳಿದ್ದಾರೆ. ಇನ್ನು ವಿಜೇಂದ್ರನನ್ನ ಕೇಳಿ ನಾವು ಚೀಫ್ ಮಿನಿಸ್ಟರ್ ಮಾಡಿದ್ದೀವ? ನಮ್ಮ ಹೈಕಮಾಂಡ್ ಚೀಫ್ ಮಿನಿಸ್ಟರ್ ಮಾಡಿರೋದು, ಬಿಜೆಪಿಯಲ್ಲ. ಬಿಜೆಪಿಯವರು ಚೀಫ್ ಮಿನಿಸ್ಟರ್ ಮಾಡಬೇಕಾದ್ರೆ ನಮ್ಮನ್ನ ಕೇಳಿದ್ರಾ ಅಂತ K J George ಇಲ್ಲಿ ಪ್ರಶ್ನೆ ಮಾಡಿದ್ದಾರೆ. ನಮ್ಮ ಮುಖ್ಯಮಂತ್ರಿಗಳು ದಕ್ಷ ಮತ್ತು ಪ್ರಾಮಾಣಿಕರು, ಮುಂದೆಯೂ ಸಿಎಂ ಆಗಿ ಅವರೇ ಮುಂದುವರಿತಾರೆ ಅಂತ K J George ಹೇಳಿದ್ದಾರೆ.
ಅವ್ರನ್ನ ಕೇಳಿ ಅವ್ರ ಆನ್ಸರ್. ಯಾರು ವಿಜಯೇಂದ್ರನ ಕೇಳ್ಬಿಟ್ಟು ನಾವು ಚೀಫ್ ಮಿನಿಸ್ಟರ್ ಮಾಡ್ತೀವಾ? ಚೀಫ್ ಮಿನಿಸ್ಟರ್ ಮಾಡ್ಬೇಕಾದ್ರೆ ನಮ್ಮ ಕಾಂಗ್ರೆಸ್ ನೋಡಿ, ಕಾಂಗ್ರೆಸ್ ಲೆಜಿಸ್ಲೇಟರ್ಸ್, ಕಾಂಗ್ರೆಸ್ ಹೈಕಮಾಂಡ್ ಯಾರನ್ನ ಚೀಫ್ ಮಿನಿಸ್ಟರ್ ಮಾಡ್ತಾರೆ ಅಂತ ಹೇಳ್ಬೇಕು ಹೊರತು ಬಿಜೆಪಿ ಅಧ್ಯಕ್ಷರನ್ನ ಕೇಳ್ಬಿಟ್ಟು ನಾವು ಮಾಡ್ತೀವಾ? ಅವರು ಚೀಫ್ ಮಿನಿಸ್ಟರ್ ಮಾಡೋದು ನಮ್ಮನ್ನು ಕೇಳಿದ್ರ? ನಮ್ಮ ಚೀಫ್ ಮಿನಿಸ್ಟ್ರು ದಕ್ಷ ಚೀಫ್ ಮಿನಿಸ್ಟರ್ ಇದ್ದಾರೆ, ಸ್ಟ್ರಾಂಗ್ ಆಗಿದ್ದಾರೆ. ಅವ್ರು ಚೀಫ್ ಮಿನಿಸ್ಟರ್ ಆಗಿ ಒಳ್ಳೆ ಕೆಲಸ ಮಾಡ್ತಾರೆ, ಅವರೇ ಕಂಟಿನ್ಯೂ ಆಗ್ತಾರೆ. ಅದು ಅದು ನೀವು ಅವ್ರನ್ನ ಕೇಳ್ಬೇಕು, ನಾನು ಹೇಳಿಲ್ಲ ತಾನೇ. ಅವ್ರು ಅವ್ರನ್ನ ಕೇಳಿ ಅವ್ರು ಆನ್ಸರ್ ಮಾಡ್ತಾರೆ. ನಮ್ಮ ಪಕ್ಷ ಶಾಸಕರಾಗಿ ಗೌರವಾನ್ವಿತ ಶಾಸಕರು ಅವರು, ಅವ್ರು ಹೇಳಿದ್ದಾರೆ. ನೀವು ಅವ್ರನ್ನ ಕೇಳಿದ್ರೆ ಅವ್ರು ಅದಕ್ಕೆ ಸರಿಯಾದ ಉತ್ತರ ಕೊಡ್ತಾರೆ. ನೋಡಿ, ನಕ್ಸಲ್ ಚಟುವಟಿಕೆ ಮೊದಲಿತ್ತು. ನಾನು ಹೋಮ್ ಮಿನಿಸ್ಟರ್ ಆದ್ಮೇಲೆ ಎಲ್ಲ ಕರೆದ್ಬಿಟ್ಟು ಎಲ್ಲ ಸರೆಂಡರ್ ಆಗ್ಬಿಟ್ಟು ಇಲ್ಲಿ ತನಕ ಇರ್ಲಿಲ್ಲ. ಇವತ್ತೇನೋ ಒಂದು ಆಗಿದೆ ಅಂದ್ಬಿಟ್ಟು ನಾವು ಅದಕ್ಕೆ ನಮ್ಮ ಗೃಹ ಮಂತ್ರಿಯವರಿದ್ದಾರೆ, ಮುಖ್ಯಮಂತ್ರಿಯವರಿದ್ದಾರೆ, ದಕ್ಷ ಪೊಲೀಸರಿದ್ದಾರೆ ನಮ್ಮ ನಮ್ಮ ಇದು ಅವರು ಕ್ರಮ ತಗೊಳ್ತಾರೆ. ನೋಡಿ, ಕಾಂಗ್ರೆಸ್ ಸರ್ಕಾರ ಬ- ಮೊದಲು ಆಕ್ಟಿವ್ ಆಗಿದ್ದರು. ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ, ನಾನು ಹೇಳಿದಿಲ್ಲ, ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಮತ್ತೆ ಇಷ್ಟು ವರ್ಷ ಇಷ್ಟು ವರ್ಷ ಇರ್ಲಿಲ್ಲ. ಈಗ ನಾಲ್ಕು ವರ್ಷ ಅವರೇ ತಾನೇ ಇದ್ದಿದ್ದು. ಅದಕ್ಕೆ ಈಗ ಆಕ್ಟಿವ್ ಆಗ್ತಾ ಇರ್ಬೋದು. ಅದಕ್ಕೆ ನಮ್ಮ
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.